ಹಾಯ್ ಫ್ರೆಂಡ್ಸ್, ಇದು MasthMagaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ SuttuJagattu. ನಾನು AmarPrasad. ಅಮೆರಿಕ ಅಧ್ಯಕ್ಷ ಟ್ರಂಪ್ರ ಟ್ಯಾರಿಫ್ ಹೊಡೆತ ಭಾರತದ ಷೇರು ಮಾರುಕಟ್ಟೆಯನ್ನು ಉರುಳಿಸಿಬಿಟ್ಟಿದೆ. ಟ್ರಂಪ್ ಬೀಳಿಸೇ ಬಿಟ್ಟಿದ್ದಾರೆ ಭಾರತದ ಮಾರುಕಟ್ಟೆಯನ್ನು. ಜಗತ್ತಿನಾದ್ಯಂತ ರಕ್ತಪಾತ ಆಗಿದೆ. ಭಾರತದಲ್ಲಿ ಮಹಾ ರಕ್ತಪಾತ, ಮಹಾಪತನ. ನಲವತ್ತೈದು ನಿಮಿಷಗಳಲ್ಲಿ ಒಂದ್ಸಲಿ ಯಾವ ಥರ ಸ್ಲಿಪ್ ಆಯಿತು ಅಂದರೆ ಆರು ಲಕ್ಷ ಕೋಟಿ ರೂಪಾಯಿ ಕಿತ್ಕೊಂಡು ಹೋಯಿತು. ಶುಕ್ರವಾರ ವಾರದ ಕೊನೆ ವಹಿವಾಟಿನ ದಿನದಲ್ಲಿ ಅರ್ಲಿ ಟ್ರೇಡ್ನಲ್ಲೇ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಕಿತ್ಕೊಂಡು ಹೋದ್ವು. SuttuJagattu ರೆಕಾರ್ಡ್ ಮಾಡೋ ವೇಳೆಗೆ ಸೆನ್ಸೆಕ್ಸ್ ಬರೋಬ್ಬರಿ ಸಾವಿರದ ನಾನ್ನೂರ ಹದಿನೆಂಟು ಪಾಯಿಂಟ್ಸ್ ಬಿದ್ದು ಎಪ್ಪತ್ತ್ಮೂರು ಸಾವಿರದ ನೂರ ತೊಂಬತ್ನಾಲ್ಕಕ್ಕೆ ಬಂದಿದೆ. ನಿಫ್ಟಿ ನಾನ್ನೂರಕ್ಕೂ ಅಧಿಕ ಪಾಯಿಂಟ್ಸ್ ಬಿದ್ದು ಇಪ್ಪತ್ತೆರಡು ಸಾವಿರದ ನೂರರ ಲೆವೆಲ್ಸ್ಗೆ ಬಂದಿದೆ. ಜಾಗತಿಕ ಮಾರುಕಟ್ಟೆಯ ವೀಕ್ ಟ್ರೆಂಡ್, ಅದರಲ್ಲೂ ಪ್ರಮುಖವಾಗಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರ ಟ್ಯಾರಿಫ್ ಭಯೋತ್ಪಾದನೆ ನಡೀತಾ ಇದೆ. ಜ ಜಗತ್ತಿನಾದ್ಯಂತ ಅವರು ಹೆದರಿಸ್ತಾ ಇದ್ದಾರೆ. ಅದು ಮಾರ್ಕೆಟ್ ಗಾಬರಿಗೊಂಡ್ಬಿಟ್ಟಿದೆ. ಟ್ರಂಪ್ Mexico ಮತ್ತು Canada ಆಮದಿನ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹೇರೋದಾಗಿ ದಿನಾಂಕ ಫಿಕ್ಸ್ ಮಾಡಿದ್ದಾರೆ. ಮಾರ್ಚ್ ನಾಲ್ಕರಿಂದಲೇ ಜಾರಿಯಾಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲದೆ ಚೀನಾ ಮೇಲೆ ಈಗಿರೋ ಟ್ಯಾರಿಫ್ ಮೇಲ್ಗಡೆ ಇನ್ನೂ ಹೆಚ್ಚುವರಿ ಹತ್ತು ಪರ್ಸೆಂಟ್ ಟ್ಯಾರಿಫನ್ನು ಅನೌನ್ಸ್ ಮಾಡಿದ್ದಾರೆ. ಭಾರತವನ್ನು ಬಿಡಲ್ಲ, ಟ್ಯಾರಿಫ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಇದರ ಪರಿಣಾಮ ಜಗತ್ತಿನಾದ್ಯಂತ ಹೂಡಿಕೆದಾರರ ಸೆಂಟಿಮೆಂಟ್ ಬಿದ್ದು ಹೋಗಿದೆ. ಅದರಲ್ಲೂ ಕೂಡ ಭಾರತದಲ್ಲಿ ಜಾಸ್ತಿ. ಭಾರತದ I T ಮತ್ತು ಆಟೋಮೊಬೈಲ್ ಕ್ಷೇತ್ರಗಳಿಗೆ ದೊಡ್ಡ ಹೊಡೆತ ಬಿದ್ದಿದೆ. ಕಳೆದ ಜನವರಿಯಲ್ಲಿ ಸುಮಾರು ಒಂದು ಪಾಯಿಂಟ್ ಮೂರು ಮೂರು ಲಕ್ಷ ಕೋಟಿ ರೂಪಾಯಿಯಷ್ಟು ವಿದೇಶಿ ಬಂಡವಾಳದ ಹೊರಹರಿವು ಆಗಿತ್ತು. ಎಲ್ಲ ವಿದೇಶಿ ಹೂಡಿಕೆದಾರರು ಭಾರತದ ಅಸೆಟ್ಸನ್ನು ಮಾರಿಬಿಟ್ಟು ಓಡ ಹೋಗ್ತಾ ಇದ್ದಾರೆ. ಫೆಬ್ರವರಿಯಲ್ಲಿ ನಲವತ್ತಾರು ಸಾವಿರ ಕೋಟಿಯಷ್ಟು ಹೊರಹರಿವಾಗಿದೆ. ಸೊ ಈಗ ಡಾಲರ್ ಇನ್ನಷ್ಟು ಸ್ಟ್ರಾಂಗ್ ಆಗ್ತಿರೋದು, ಟ್ಯಾರಿಫ್ ಘೋಷಣೆ ಹಾಗೂ ಯುರೋಪ್ ಮತ್ತು ಅಮೆರಿಕ ನಡುವಿನ ಟ್ಯಾರಿಫ್ ಬೆದರಿಕೆ ಭಾರತದ ಮಾರ್ಕೆಟ್ ಕುಸಿತಕ್ಕೆ ಕಾರಣ ಆಗಿದೆ. ಅಲ್ಲದೆ ಜಗತ್ತಿನ ಇತರ ಷೇರುಪೇಟೆಗೂ ಪೆಟ್ಟು ಬಿದ್ದಿದೆ. ಅಮೆರಿಕದ ಬಿಗ್ಗೆಸ್ಟ್ ಇಂಡೆಕ್ಸ್ ಕೂಡ ಕುಸಿದು ಹೋಗಿದೆ. S and P five hundred ಒಂದೂವರೆ percent, Dow Jones Industrial Average point four percent ಬಿದ್ದಿದೆ. ಟೆಕ್ ಹೆವಿ ನ್ಯಾಸ್ಡ್ಯಾಕ್ ಅಂತೂ ಹತ್ತತ್ರ ಮೂರು ಪರ್ಸೆಂಟ್, ಎರಡು ಮುಕ್ಕಾಲು ಮೂರು ಪರ್ಸೆಂಟ್ ಪತನ ಆಗಿದೆ. ಚೀನಾದ S S E composite index ಒಂದು ಪಾಯಿಂಟ್ ಒಂಬತ್ತು ಎಂಟು ಪರ್ಸೆಂಟ್ ಬಿದ್ದು ಹೋಗಿದೆ. ಜಪಾನ್ನ ನಿಕ್ಕೆ ಇನ್ನೂರ ಇಪ್ಪತ್ತೈದು ಪಾಯಿಂಟ್ಸ್ ಬಿದ್ದು ಹೋಗಿದೆ. ಟ್ಯಾರಿಫ್ ಘೋಷಣೆ ಬಳಿಕ ಎರಡು ಪಾಯಿಂಟ್ ಎಂಟು ಪರ್ಸೆಂಟ್ ಕುಸಿತ ಕಂಡಿದೆ. ಸೌತ್ ಕೊರಿಯಾದ ಕೋಸ್ಪಿ ಮೂರು ಪಾಯಿಂಟ್ ಮೂರು ಪರ್ಸೆಂಟ್, ಹಾಂಗ್ಕಾಂಗ್ನ ಹ್ಯಾಂಗ್ಸೆಂಗ್ ಇಂಡೆಕ್ಸ್ ಮೂರು ಪಾಯಿಂಟ್ ಎರಡು percent, Taiwan weighted index T W double I ಒಂದು ಪಾಯಿಂಟ್ ಐದು ಪರ್ಸೆಂಟ್ ಕುಸಿದು ಹೋಗಿದೆ. ಯುರೋಪಿಯನ್ ಭಾಗದ ಸ್ಟಾಕ್ಸ್ ಫಿಫ್ಟಿ ಇಂಡೆಕ್ಸ್ ಒಂದು ಪಾಯಿಂಟ್ ಎರಡು ಪರ್ಸೆಂಟ್ ಬಿದ್ದು ಹೋಗಿದೆ. ಜಗತ್ತಿನಾದ್ಯಂತ ಈ ಕರಡಿ ಕುಣಿತ, ಈ ಗೋಳಿ ಆರ್ಭಟ ಅಂತೆಲ್ಲ ಹೇಳ್ತಾರಲ್ಲ ಮಾರ್ಕೆಟಲ್ಲಿ, ಏನಿಲ್ಲ, ಟ್ರಂಪ್ ಕುಣಿತ ನಡೀತಾ ಇದೆ, Trump Tariff ಕುಣಿತ ನಡೀತಾ ಇದೆ. ಏನೋ ಚೀನಾದ ಶಿಂಜಿಯಾಂಗ್ ಪ್ರದೇಶದ ವೀಗರ್ ಮುಸ್ಲಿಮರಿಗೆ ಈಗ ದೊಡ್ಡ ಆತಂಕ ಶುರುವಾಗಿದೆ. ಚೀನಾದ ಕಿರುಕುಳದಿಂದ ತಪ್ಪಿಸಿಕೊಂಡು ಹಾಯಾಗಿ Thailand ನಲ್ಲಿ ಜೀವನ ಕಳೀತಾ ಇದ್ದ ವೀಗರ್ಗಳನ್ನು Thailand ಮತ್ತೆ ಚೀನಾಗೆ ವಾಪಸ್ ಕಳಿಸಿದೆ. ಕನಿಷ್ಠ ನಲವತ್ತು ವೀಗರ್ ಮುಸ್ಲಿಮರು ಈಗ ಮತ್ತೆ ಚೀನಾಗೆ ಹೋಗಿದ್ದಾರೆ. ಇದನ್ನ Thailand ಅಧಿಕಾರಿಗಳು ಕನ್ಫರ್ಮ್ ಮಾಡಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಬ್ಯಾಂಕಾಕ್ ಡಿಟೆನ್ಷನ್ ಸೆಂಟರ್ನಲ್ಲಿದ್ದರು. ಇವ್ರನ್ನ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಚೀನಾದ ಶಿಂಜಿಯಾಂಗ್ ಪ್ರದೇಶಕ್ಕೆ ಅಟ್ಟಲಾಗಿದೆ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಹದಿನೈದರ ನಂತರ Thailand ಈ ರೀತಿ ವೀಗರ್ಗಳನ್ನು ಚೀನಾಗೆ ವಾಪಸ್ ಕಳಿಸ್ತಿರೋದು ಇದೇ ಮೊದಲ ಬಾರಿ ಅಂತ ಹೇಳಲಾಗ್ತಿದೆ. ಇವರ ಗಡಿಪಾರು ಅತ್ಯಂತ ಗೌಪ್ಯವಾಗಿ ನಡೆದಿದೆ. ಇವರನ್ನ ಕ್ಯಾರಿ ಮಾಡಿದ್ದ ಟ್ರಕ್ಗಳ ವಿಂಡೋವನ್ನು ಕಪ್ಪು ಪ್ಲಾಸ್ಟಿಕ್ನಿಂದ ಮುಚ್ಚಲಾಗಿತ್ತು ಅಂತ Thailand ಮೀಡಿಯಾ ರಿಪೋರ್ಟ್ ಮಾಡಿವೆ. ಅಲ್ಲದೆ ನಿಗೂಢ ಚೈನೀಸ್ ಏರ್ಲೈನ್ಸ್ ವಿಮಾನವೊಂದು ಬ್ಯಾಂಕಾಕ್ನಿಂದ ಚೀನಾದ ಶಿಂಜಿಯಾಂಗ್ ಪ್ರದೇಶಕ್ಕೆ ಇವ್ರನ್ನ ಆಮೇಲೆ ಹೊತ್ಕೊಂಡು ಹಾರ್ತು ಅಂತ ಕೂಡ ವಿಮಾನಗಳನ್ನು ಟ್ರ್ಯಾಕ್ ಮಾಡೋ ಫ್ಲೈಟ್ ರೇಡಾರ್ ಟ್ವೆಂಟಿ ಫೋರ್ ಅನ್ನೋ ವೆಬ್ಸೈಟ್ ತಿಳಿಸಿದೆ. ಅತ್ತ ಚೀನಾ ರಿಯಾಕ್ಟ್ ಮಾಡಿ ಚೀನಾದ ನಲವತ್ತು ಅಕ್ರಮ ವಲಸಿಗರನ್ನ Thailand ವಾಪಸ್ ಕಳಿಸಿದೆ. ಚೈನಾ, Thailand ಮತ್ತು ಅಂತಾರಾಷ್ಟ್ರೀಯ ಕಾನೂನಿನ ಪ್ರಕಾರವೇ ಗಡಿಪಾರು ಪ್ರಕ್ರಿಯೆ ನಡೆದಿದೆ ಅಂತ ಹೇಳಿದೆ. ಆದರೆ ಇವರು ವೀಗರ್ ಮುಸ್ಲಿಮರೇ ಅಂತ ಚೀನಾ ಮೆನ್ಷನ್ ಮಾಡಿಲ್ಲ. ಅಂದಹಾಗೆ ಉಯ್ಗರ್ ಅಥವಾ ಉಗರ್ ಅಥವಾ ವೀಗರ್ ಮುಸ್ಲಿಮರ ವಿಚಾರದಲ್ಲಿ ಚೀನಾ ಅತ್ಯಂತ ಕ್ರೂರವಾಗಿ ನಡ್ಕೊಳ್ತಿರೋದ್ರಿಂದ ಅನೇಕ ಮಾನವ ಹಕ್ಕು ಸಂಸ್ಥೆಗಳು ಅಲ್ಲಿಂದ ಹೊರಬಂದವರನ್ನ ಮತ್ತೆ ಅಲ್ಲಿಗೆ ವಾಪಸ್ ಕಳಿಸಬೇಡಿ ಅಂತ ಹೇಳ್ತವೆ. ಆದರೆ ಚೀನಾ ಮಾತ್ರ ಈ ಆರೋಪಗಳನ್ನೆಲ್ಲ ತಳ್ಳಿ ಹಾಕ್ತಾ ಇದೆ. ಈ ವೀಗರ್ಗಳನ್ನು ವಾಪಸ್ ನಮ್ಮ ಹತ್ರ ಕಳಿಸ್ಕೊಡಿ, ಇವರು ಅಕ್ರಮವಾಗಿ ಬೇರೆ ರಾಷ್ಟ್ರಗಳಿಗೆ ಹೋಗಿ ಅಲ್ಲಿ ಅಪರಾಧಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಇದು ಚೀನಾಗೆ ಕೆಟ್ಟ ಹೆಸರು ತರುತ್ತೆ ಅಂತ ಚೀನಾ ಕೇಳುತ್ತೆ. ಆದರೆ ಹೆಚ್ಚಿನ ರಾಷ್ಟ್ರಗಳು ವಾಪಸ್ ಕೊಡಲ್ಲ. ಈಗ Thailand ಇವ್ರನ್ನ ವಾಪಸ್ ಕೊಟ್ಟಿದೆ. ಇದಕ್ಕೆ ಜಾಗತಿಕವಾಗಿ ಖಂಡನೆ ವ್ಯಕ್ತವಾಗಿದೆ. ಮೊದಲೇ ಉಗರ್ಗಳಿಗೆ ಅಥವಾ ವೀಗರ್ಗಳಿಗೆ ಚೀನಾ ಚಿತ್ರಹಿಂಸೆ ಕೊಡ್ತಾ ಇದೆ. ಇಡೀ ರಾಜ್ಯವನ್ನೇ ಒಂದು ಜೈಲ್ ಥರ ಮಾಡಿಕೊಂಡು ಅಷ್ಟು ವೀಗರ್ ಮುಸ್ಲಿಮರನ್ನ ಅಲ್ಲಿ ಕೂಡ ಹಾಕೊಂಡು ಅವರ ಬುದ್ಧಿಯನ್ನು ಚೇಂಜ್ ಮಾಡೋಕ್ಕೆ, ಬ್ರೈನ್ ವಾಶ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದೆ. ಈಗ ತಪ್ಪಿಸ್ಕೊಂಡು ಹೋಗಿರೋರನ್ನ ಕಷ್ಟಪಟ್ಟು ವಾಪಸ್ ಅಲ್ಲಿಗೆ ಕೊಟ್ಟರೆ ಮತ್ತೆ ನರಕ ತೋರಿಸ್ತಾರೆ. ಅಲ್ಲಿರೋ ಉಯ್ಗರ್ ಮುಸ್ಲಿಮರ ಮೇಲೆ ಇನ್ನಷ್ಟು ಕಠಿಣ ಕ್ರಮವನ್ನು ಚೀನಾ ತಗೋಬಹುದು, ಯಾಕೆ ವಾಪಸ್ ಕಳಿಸ್ತಾ ಇದ್ದೀರಾ ನೀವು ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. Amnesty International N G O react ಮಾಡಿ ಇದು ಅತ್ಯಂತ ಕ್ರೂರ ಕೆಲಸ ವಾಪಸ್ ಕಳಿಸಿದ್ದು ಅಂತ ಹೇಳಿದೆ. ಹಾಗೆ ಅಮೆರಿಕದ ವಿದೇಶಾಂಗ ಸಚಿವ ಮಾರ್ಕೋ ರುಬಿಯೋ ಎಲ್ಲೆಲ್ಲಿ ವೀಗರ್ಗಳಿದಾರೋ ಆ ದೇಶದ ಸರ್ಕಾರಗಳು ದಯವಿಟ್ಟು ಅವರನ್ನ ಚೀನಾಗೆ ಮತ್ತೆ ವಾಪಸ್ ಕಳಿಸ್ಕೊಡ್ಬೇಡಿ ಅಂತ ಒತ್ತಾಯ ಮಾಡಿದ್ದಾರೆ. ಏನೋ Pakistan ಮತ್ತು ನೇಪಾಳದಲ್ಲಿ ಭೂಕಂಪ ಉಂಟಾಗಿದೆ. ನೇಪಾಳದ ಸಿಂಧು ಪೌಲ್ಚಾಕ್ ಜಿಲ್ಲೆಯಲ್ಲಿ ಆರು ಪಾಯಿಂಟ್ ಒಂದು ತೀವ್ರತೆ ದಾಖಲಾಗಿದೆ. ಇದರಿಂದ ಹಿಮಾಲಯ ಮತ್ತು ಭಾರತದ ಕೆಲ ಭಾಗಗಳಲ್ಲೂ ಕೂಡ ಭೂಮಿ ಕಂಪಿಸಿದೆ. ಆ ಕಡೆ Pakistan ದಲ್ಲಿ ನಾಲ್ಕು ಪಾಯಿಂಟ್ ಐದು ತೀವ್ರತೆಯ ಕಂಪನ ದಾಖಲಾಗಿದೆ. ಆದರೆ ಯಾವುದೇ ಹಾನಿ ಕುರಿತು ಇನ್ನೂ ಅಪ್ಡೇಟ್ ಲಭ್ಯ ಆಗಿಲ್ಲ. ನೇಪಾಳ ಫುಲ್ಲಿ ಹಿಮಾಲಯದ ತಪ್ಪಲಲ್ಲಿ ಬರುತ್ತೆ. Pakistan ದ ಒಂದಷ್ಟು ಭಾಗ ಕೂಡ ಹಿಮಾಲಯನ್ ರೇಂಜ್ನಲ್ಲಿ ಬರುತ್ತೆ. ಹಾಗಾಗಿ ಇಲ್ಲಿ ಆಗಾಗ ಕಂಪನಗಳು ಸರ್ವೇ ಸಾಮಾನ್ಯ. ಈ ಹಿಂದೆ ಎರಡು ಸಾವಿರದ ಐದರಲ್ಲಿ ಕಾಶ್ಮೀರ ಭಾಗದಲ್ಲಿ ಉಂಟಾದ ಭೂಕಂಪನದಲ್ಲಿ ಕನಿಷ್ಠ ಎಪ್ಪತ್ತೊಂಬತ್ತು ಸಾವಿರ ಜನ ಪ್ರಾಣ ಕಳ್ಕೊಂಡಿದ್ರು. ಎಪ್ಪತ್ತೊಂಬತ್ತು ಸಾವಿರ ಎರಡು ಸಾವಿರದ ಐದರಲ್ಲಿ ಐಡಿ ರೀಜನ್ನಲ್ಲಿ ಆದ ಭೂಕಂಪದಲ್ಲಿ. ಹೀಗಾಗಿ ಇಲ್ಲಿ ಆತಂಕ ಇದ್ದೇ ಇರುತ್ತೆ ಯಾವಾಗಲೂ ಕೂಡ. Israel ಒಳಗಡೆ ಉಗ್ರ ದಾಳಿಯಾಗಿದೆ. ಉಗ್ರರು ಕಾರನ್ನು ಬಳಸಿ ಸಿಕ್ ಸಿಕ್ತವರಿಗೆ ಡಿಕ್ಕಿ ಹೊಡೆಸಿ ಈ ಅನಾಹುತ ಮಾಡಿದ್ದಾರೆ. ಕನಿಷ್ಠ ಹದಿಮೂರು ಇಸ್ರೇಲಿ ನಾಗರಿಕರು ಗಾಯಗೊಂಡಿದ್ದಾರೆ. ಇದೇ ವೇಳೆ ಕೇವಲ ಕಾರ್ ಹತ್ಸೋದು ಮಾತ್ರ ಅಲ್ಲ, ಮಾರಣಾಂತಿಕ ಶಸ್ತ್ರಾಸ್ತ್ರಗಳನ್ನ ಕೂಡ ಬಳಸಿ, ಮಾರಕಾಯುಧ ಬಳಸಿ ದಾಳಿಗೂ ಪ್ರಯತ್ನ ಪಟ್ಟಿದ್ದಾನೆ ಉಗ್ರ. ಪೊಲೀಸರ ಮೇಲೂ ಕೂಡ ದಾಳಿಗೆ ಪ್ರಯತ್ನ ಪಟ್ಟಿದ್ದಾನೆ. ಈ ವೇಳೆ ಆತನನ್ನ ಪೊಲೀಸರು ಹೊಡೆದು ಹಾಕಿದ್ದಾರೆ. Israel ನ ಪರ್ಡೆಸ್ ಹನ್ನಾ ಕಾರ್ಕೂರ್ ಅನ್ನೋ ಸಿಟಿಯಲ್ಲಿ ಈ ಭಯಾನಕ ಘಟನೆಯಾಗಿದೆ. ದಾಳಿಕೋರನನ್ನ ಐವತ್ಮೂರು ವರ್ಷದ ಪ್ಯಾಲೆಸ್ತೈನ್ ಪ್ರಜೆ ಅಂತ ಗುರುತಿಸಲಾಗಿದೆ. ಈತ ಅಕ್ರಮವಾಗಿ Israel ನಲ್ಲಿ ತನ್ನ ಫ್ಯಾಮಿಲಿಯೊಂದಿಗೆ ವಾಸ ಮಾಡ್ತಿದ್ದ ಅಂತ ಪೊಲೀಸರು ಹೇಳಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ ಇದೇ Israel ನಲ್ಲಿ ಬಸ್ಗಳಲ್ಲಿ ಸ್ಫೋಟ ಉಂಟಾಗಿ ಮೂರು ಬಸ್ಗಳು ಸುಟ್ಟು ಹೋಗಿದ್ವು. ಈ ದಾಳಿಯನ್ನ ಕೂಡ ಭಯೋತ್ಪಾದಕ ದಾಳಿ ಅಂತ Israel ಕರೆದಿತ್ತು. ಈಗ ಮತ್ತೆ ಇಂತಹದ್ದೇ ಉಗ್ರ ಕೃತ್ಯ ನಡೆದಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಏಳನೇ ತಾರೀಕು Israel ಹಮಸ್ ಮೇಲೆ ಭಯಾನಕ ದಾಳಿ ಮಾಡಿತ್ತಲ್ಲ, ಆ ದಾಳಿ ಕುರಿತು Israel ತನಿಖಾ ವರದಿ ಈಗ ಬಿಡುಗಡೆಯಾಗಿದೆ. ಈ ದಾಳಿಯನ್ನು ಹತ್ತಿಕ್ಕುವಲ್ಲಿ ನಾವು ಸಂಪೂರ್ಣ ಫೇಲ್ ಆಗಿದ್ದೀವಿ ಅಂತ Israel ಸೇನೆ ಒಪ್ಪಿಕೊಂಡಿದೆ. ಹಮಸ್ ಉಗ್ರರು ದಾಳಿ ಮಾಡಲ್ಲ ಅನ್ನೋ ಅತಿಯಾದ ಆತ್ಮವಿಶ್ವಾಸ ಹಾಗೂ ಹಮಸ್ನ ಸಾಮರ್ಥ್ಯದ ಬಗ್ಗೆ ನಮಗಿದ್ದ ತಪ್ಪು ಲೆಕ್ಕಾಚಾರಗಳು ಈ ಘಟನೆಗೆ ಕಾರಣ ಆದವು ಅಂತ ಖುದ್ದು ಇಸ್ರೇಲಿ ಸೇನೆ ತಪ್ಪನ್ನು ಒಪ್ಪಿಕೊಂಡಿದೆ. ಮತ್ತೊಂದು ಕಡೆ Israel ಹಮಸ್ ನಡುವಿನ ಮೊದಲ ಹಂತದ ಕದನ ವಿರಾಮ ಮುಗಿದಿದೆ. ಎರಡನೇ ಹಂತದ ಕದನ ವಿರಾಮದ ಮಾತುಕತೆ ಈಜಿಪ್ಟ್ನಲ್ಲಿ ನಡೆಯುತ್ತೆ. ಹೀಗಾಗಿ Israel ಪ್ರಧಾನಿ Benjamin Netanyahu Israel ನಿಯೋಗವನ್ನ ಈಜಿಪ್ಟ್ಗೆ ಕಳಿಸಿದ್ದಾರೆ. ಅತ್ತ ಹಮಸ್ ಕೂಡ ನಾವು ಎರಡನೇ ಹಂತದ ಮಾತುಕತೆಗೆ ಸಿದ್ಧ ಅಂತ ಹೇಳಿದೆ. ಅಮೆರಿಕ ಅಧ್ಯಕ್ಷ Donald Trump ಗುರುವಾರ ವೈಟ್ ಹೌಸ್ನಲ್ಲಿ ಬ್ರಿಟನ್ ಪ್ರಧಾನಿ ಕೇರ್ ಸ್ಟಾರ್ಮರ್ ಅನ್ನ ಭೇಟಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಯುಕ್ರೇನ್ ಯುದ್ಧಕ್ಕೆ ಅಮೆರಿಕ ನೆರವನ್ನ ಕೊಡಬೇಕು ಮತ್ತು ಯುಕ್ರೇನ್ಗೆ ಭದ್ರತಾ ಗ್ಯಾರಂಟಿ ಕೊಡೋಕೆ ಒಪ್ಪಂದ ಮಾಡ್ಕೋಬೇಕು ಅಂತ ಕೇರ್ ಸ್ಟಾರ್ಮರ್ ಮನವಿ ಮಾಡಿದ್ದಾರೆ. ಆದರೆ ಇವೆರಡನ್ನ ಕೂಡ ಟ್ರಂಪ್ ತಳ್ಳಿ ಹಾಕಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಬ್ರಿಟನ್ಗೆ ಬ್ರಿಟನ್ ಸಾಮರ್ಥ್ಯದ ಬಗ್ಗೆ ಲೇವಡಿ ಮಾಡಿದ್ದಾರೆ. ಮಾತಿನ ವೇಳೆ, ನೀವು ಸ್ಟ್ರಾಂಗ್ ಇದ್ದೀರಪ್ಪ, ನಿಮಗಾಗತ್ತಾನೆ, ಪುಟಿನ್ರನ್ನ ನೀವೊಬ್ಬರೇ ಎದುರಾಕೊಳ್ತಿರ್ತಾನೆ, ನೀವೊಬ್ಬರೇ ಫೇಸ್ ಮಾಡ್ತಿರ್ತಾನೆ, ಬ್ರಿಟನ್ಗಾಗತ್ತೆ, ಅವ್ರು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅಂತೆಲ್ಲ ಕಾಲೆಳೆದು ಬಿಟ್ಟಿದ್ದಾರೆ. ಬ್ರಿಟಿಷ್ ಪ್ರೈಮ್ ಮಿನಿಸ್ಟರ್ಗೆ ಏನು ಹೇಳಬೇಕಂತ ಗೊತ್ತಾಗಿಲ್ಲ. ಓ ವೆಲ್ ಅಂತೆಲ್ಲ ನಕ್ಕು ಸುಮ್ಮನಾಗಿದ್ದಾರೆ. ಹೌದು ನಾನು ಮಾಡ್ತೀನಿ ಅಂತ ಅವ್ರು ಹೇಳೋಕ್ಕೂ ಧೈರ್ಯ ಇಲ್ಲ ಅವರಿಗೆ. ಬ್ರಿಟಿಷರ ಪರಿಸ್ಥಿತಿ ಹಂಗಾಗಿದೆ ಈಗ. ಅಮೆರಿಕದ ಹಿಂಬಾಲಕ ರಾಷ್ಟ್ರ ಆಗಿದೆ ಬ್ರಿಟನ್. ಏನೋ ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋ ಮಹಾರಾಷ್ಟ್ರ ಮೂಲದ ನೀಲಂ ಶಿಂದೆ ಅನ್ನೋ ವಿದ್ಯಾರ್ಥಿನಿ ರಸ್ತೆ ಅಪಘಾತದಲ್ಲಿ ಗಂಭೀರ ಗಾಯಗೊಂಡು ಕೋಮಾದಲ್ಲಿದ್ದಾರೆ. ಈ ವಿಚಾರ ತಿಳಿದ ಆಕೆಯ ಪೋಷಕರು ಅತ್ಯಂತ ನೋವಿನಿಂದಲೇ ಏನು ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ ಅವರಿಗೆ. ಆಮೇಲೆ ಇಮಿಡಿಯೇಟ್ಲಿ ಹೋಗಬೇಕು ಅಂದರೆ ವೀಸಾ ಬೇಕಲ್ಲ, ಭಾರತದ ವಿದೇಶಾಂಗ ಇಲಾಖೆಗೆ ತುರ್ತು ವೀಸಾ ಕೊಡಿಸಿ ಅಂತ ಮನವಿ ಮಾಡಿದರು. ವಿದೇಶಾಂಗ ಇಲಾಖೆ ಮಧ್ಯಪ್ರವೇಶ ಮಾಡಿ ಈಗ ಮುಂಬೈನಲ್ಲಿರೋ ಅಮೆರಿಕನ್ ರಾಯಭಾರ ಕಚೇರಿ ಈ ವಿದ್ಯಾರ್ಥಿನಿಯ ಪೋಷಕರಿಗೆ ತುರ್ತು ವೀಸಾವನ್ನು ಮಂಜೂರು ಮಾಡಿದೆ. ಹೀಗಾಗಿ ಮಾರ್ಚ್ ಒಂದನೇ ತಾರೀಕು ಪೋಷಕರು ಅಮೆರಿಕಾಗೆ ಹಾರ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.